ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದೃಷ್ಟಿ ಮುಂದೆ ಸೀಮಾ ಸತ್ಯ ಬಟಾ ಬೈಲಾಗ್ತಿದ್ಯಾ? ಅಕ್ಕನ ನಿಜ ಮುಖ ಏನು ಅನ್ನೋದು ದೃಷ್ಟಿಗೆ ಗೊತ್ತಾಗೆ ಹೋಗ್ತಾ ಏನಾಯ್ತು, ಏನ್ ಕತೆ, ಕುಸಿದು ಬಿದ್ದ ದತ್ತ, ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿಗೆ ದೃಷ್ಟಿ ಮೇಲೆ ಪ್ರೀತಿ ಆಗ್ಬಿಟ್ಟದ. ಪ್ರೀತಿ ಆಗಿದ್ರಿಂದಾನೇ ಶರು ಹತ್ರ ಈ ವಿಷಯ ಹೇಳಿದಾಗ ಶರು ದೃಷ್ಟಿಯ ಒಂದು ಮನಸ್ಸನ್ನ ಗೆಲ್ಬೇಕು ಅಂದ್ರೆ ಅವ್ರ ಅಕ್ಕನ ಊಟಕ್ಕೆ ಕರಿಬೇಕು ಅಂತ ಹೇಳಿ ಇಲ್ಲಿ ತನ್ನ ಪ್ಲಾನನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಸೀಮಾನ ಹೋಗಿ ತುಂಬ ಮುದ್ದಾಗಿ ರೆಡಿ ಆಗ್ಬಾ ಅಂತ ಸೀರೆ ಕೊಟ್ಟು ಇಲ್ಲಿ ಊಟಕ್ಕೆ ಅಂತ ಕರೆದು ಬರ್ತಾರೆ. ಈ ಕಡೆ ಶರು ಅಂತೂ ನಿಜವಾಗ್ಲೂ ಈ ದಿನ ನಿಮ್ಮ ಒಂದು ಜೀವನದ ಒಂದು ಕರಾಳ ಅಧ್ಯಾಯ ಆಗತ್ತೆ ಅಂತ ಹೇಳಿ ತುಂಬ ಖುಷಿಯಿಂದ ಆ ಒಂದು ದಿನವನ್ನ ಸಂಭ್ರಮಿಸ್ತಿದ್ದಾರೆ ಶರು. ಫೈನಲಿ ಸೀಮಾ ರೆಡಿ ಆಗಿದೆ, ತನಗೆ ಒಂದು ಬಂಗಾರದ ಅವಕಾಶ ಸಿಕ್ಕಿದೆ. ಫೈನಲಿ ಸೀಮಾ ಹಾಗೆ ಆ ಮನೆಗೆ ರೂಪ ಆಗಿ ಎಂಟ್ರಿ ಕೊಡ್ತಾ ಇದ್ದೀನಿ, ದತ್ತನ ಬದುಕಲ್ಲಿ ಮುಗಿದು ನನ್ನ ಎಂಟ್ರಿ ಆಗ್ತದೆ ಅಂತ ಅನ್ಕೊಂಡು ತುಂಬ ಖುಷಿಯಿಂದ ರಾಜು ಜೊತೆ ದೃಷ್ಟಿ ಮನೆಗೆ ಬರ್ತದಾಳೆ. ಆ ಕಡೆ ದೃಷ್ಟಿ ಅಂತೂ ತುಂಬ ಮುದ್ದಾಗಿ ರೆಡಿ ಆಗ್ತದಾಳೆ, ತನ್ನ ಅಕ್ಕ ಬರ್ತಾಳೆ ಅಂತ ಹೂವನ್ನ ಮುಟ್ಕೋಬೇಕು ಅಂತ ಹೋಗ್ತಿದ್ದಾಳೆ, ಬಟ್ ಆಗ್ತಾ ಇಲ್ಲ. ಆಗ ದತ್ತನೇ ಬಂದು ಹೂ ಮುಡಿಸ್ತಾರೆ. ದತ್ತ ಹೂ ಮುಡಿಸ್ತಿದ್ದಾಗೆ ದೃಷ್ಟಿ ನಾಚಿ ನೀರಾಗ್ತಿದ್ದಾಳೆ. ಈ ಕಡೆ ಇಷ್ಟೊಂದೆಲ್ಲ ನಾಚೋ ಅವಶ್ಯಕತೆ ಇಲ್ಲ, ನಿನಗೆ ಕಷ್ಟ ಆಗ್ತಿತ್ತು ಅಂತ ಅಷ್ಟೇ ನಾನು ಸಹಾಯ ಮಾಡಿದ್ದು, ಅದರಿಂದ ಇನ್ನೇನೋ ಕಲ್ಪನೆ ಮಾಡಿಕೊಂಡು ಇನ್ನೇನೋ ಮಾಡೋಕೆ ಹೋಗಬೇಡ ಅಂತ ಹೇಳ್ತಿದ್ರೆ ಪರವಾಗಿಲ್ಲ. ಇತ್ತೀಚೆಗೆ ನಮ್ಮ ದೊರೆಗೆ ನನ್ನ ಮೇಲೆ ಪ್ರೀತಿ ಆಗ್ತದೆ ಅಂತ ನನಗೆ ಗೊತ್ತು, ನನಗೆ ಮಲ್ಲಿಗೆ ಹೂ ಅಂದರೆ ತುಂಬಾ ಇಷ್ಟ ಗೊತ್ತಾ ಅಂತ ಹೇಳ್ತಿದ್ದಾಗ ಈ ಕಡೆ ದೃಷ್ಟಿಗೆ ಮಲ್ಲಿಗೆ ಹೂ ಅಂದರೆ ಇಷ್ಟ, ನಾ ಮೊದಲು ಮಲ್ಲಿಗೆ ಹೂವನ್ನು ತಂದು ಕೊಡಬೇಕು ಅಂತ ಹೇಳಿ ದತ್ತಾಬಾಯಿ ಅನ್ಕೋತಿದ್ದಾರೆ. ತದನಂತರ ಇವರಿಬ್ಬರು ಖುಷಿಯಾಗಿರೋದನ್ನ ನೋಡಿದೆ ನಿಜವಾಗ್ಲೂ ಕೂಡ ಇಲ್ಲಿ ಶರು ಕೆಂಡಾಮಂಡಲ ಆಗ್ತಿದ್ದಾಳೆ. ಈ ಒಂದು ಖುಷಿ ಇನ್ನೆಲ್ಲಿ ತನಕ ಇರುತ್ತೆ? ಜಸ್ಟ್ ಈ ಖುಷಿ ಇನ್ನೊಂದು ಸ್ವಲ್ಪ ಕ್ಷಣ ತನಕ ಮಾತ್ರ. ತದನಂತರ ನಿಮ್ಮಿಬ್ಬರ ಬದುಕೆ ನಿಜವಾಗ್ಲೂ ಕೂಡ ಹಾಳಾಗಿ ಹೋಗುತ್ತೆ, ನಿಮ್ಮ ಬದುಕು ನಿಜವಾಗ್ಲೂ ಧೂಳಿಪಟ ಆಗ್ಬಿಡತ್ತೆ ಅಂತ ಹೇಳಿ ಶರು ಖುಷಿಯಿಂದ ಮನಸ್ಸಲ್ಲೇ ಮಂಡಿಗೆ ಹಾಕ್ತಿದ್ದಾರೆ, ಖುಷಿಯಿಂದ ಮನಸ್ಸಲ್ಲೇ ಸಂತೋಷ ಪಡ್ತಿದ್ದಾರೆ. ಆದರೆ ಈ ಒಂದು ಸುಳಿವೇ ಇಲ್ದಿರೋ ದತ್ತ ಮತ್ತು ದೃಷ್ಟಿ ಅವರ ಒಂದು ಪ್ರೀತಿಯ ಬೆಸುಗೆ ಮಾತಿನಲ್ಲಿ ಕಳೆದು ಹೋಗ್ತಿದ್ದಾರೆ. ಇತ್ತ ಕಡೆ ತನ್ನ ಅಕ್ಕ ಬರ್ತಾಳೆ ಅನ್ನೋ ಖುಷಿಯಲ್ಲಿ ದೃಷ್ಟಿ ಹೊರಗಡೆ ಹೋಗ್ತಿದ್ದಾಗೆ ಈ ಕಡೆ ದತ್ತಾಬಾಯಿ ಸೈಲೆಂಟ್ಗೆ ಮಲ್ಲಿಗೆ ಹೂವನ್ನ ತರೋಕೆ ಹೇಳಿದ್ದಾರೆ. ಮಲ್ಲಿಗೆ ಹೂವನ್ನ ತಗೊಂಡು ಬರ್ತಿದ್ದಾಗ ಈ ಕಡೆ ನಮ್ಮ ದತ್ತಾಬಾಯಿಗೆ ಪ್ರೀತಿ ಆಗ್ಬಿಟ್ಟಿದೆ. ಪ್ರೀತಿ ಆದಾಗ ಮಲ್ಲಿಗೆ ಹೂವನ್ನೇ ಅಲ್ವಾ ಪ್ರೀತಿಯಿಂದ ಮುಡ್ಸೋದು ಅಂತ ಹೇಳಿ ಇಲ್ಲಿ ಸೈಲೆಂಟ್ ದತ್ತಾಬಾಯಿ ಹತ್ರ ಬಂದಿದೆ. ಏನು ದತ್ತಾಬಾಯಿ, ಪ್ರೀತಿ ಅನ್ನೋದು ಜಾಸ್ತಿ ಆಗ್ತದೆ, ಅದಕ್ಕೆ ಮಲ್ಲಿಗೆ ಹೂ ತಗೊಂಡು ಬಂದಿದ್ದೀರಾ, ತರಿಸಿದ್ದೀರಾ ಅಲ್ವಾ ಅಂತ ಹೇಳಿ ಹೇಳ್ತಿದ್ರೆ ಹಾಗೇನಿಲ್ಲ, ಸುಮ್ಮನೆ ದೃಷ್ಟಿಗೆ ಮಲ್ಲಿಗೆ ಹೂ ಇಷ್ಟ ಅಂತ ಹೇಳಿದ್ಲು, ಅದಕ್ಕೋಸ್ಕರ ನಿನ್ನ ಹತ್ರ ತರಿಸಿದ್ದು ಅಂತ ಹೇಳ್ತಾರೆ. ಏನು ನೀವೇ ಮುಡಿಸ್ಬೇಕು ಅಂತ ಅಲ್ವಾ ಅಂದಾಗ ಆ ರೀತಿ ಏನಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀಯ, ಮಲ್ಲಿಗೆ ಹೂವನ್ನ ಯಾರು ತರಿಸಿದ್ರು ಅವರೇ ಮುಡಿಸ್ಬೇಕು ಅನ್ನೋದಿಲ್ಲ, ನೀನು ಇದನ್ನು ತಗೊಂಡು ಹೋಗಿ ದೃಷ್ಟಿ ಕೊಡು, ಆದರೆ ನಾನೇ ಕೊಟ್ಟೆ ಅಂತ ಹೇಳ್ಬೇಡ ಅಷ್ಟೇ ಅಂತ ಹೇಳ್ತಾರೆ. ನಂತರ ಅದೆಲ್ಲ ಆಗೋದಿಲ್ಲ ಬಾಸು ಅಂತ ಹೇಳಿ ಇಲ್ಲಿ ದತ್ತನ ಕೈಗೆ ಮಲ್ಲಿಗೆ ಹೂವನ್ನ ಇಟ್ಟು ದೃಷ್ಟಿನ ಕರೀಲಿಕ್ಕೆ ಅಂತ ಹೇಳಿ ದ ಇಲ್ಲಿ ಸೈಲೆಂಟ್ ಹೊರಗಡೆ ಹೋಗ್ತಿದ್ದಾರೆ. ಅದರ ನಡುವೆ ಈ ಕಡೆ ಬಜರಂಗಿ ಅಂತೂ ಏನಪ್ಪ ಮಾಡಲಿ, ನಾನು ನಿಜವಾಗ್ಲೂ ಕೂಡ ದತ್ತನ ಹತ್ರ ಎಲ್ಲ ವಿಷಯ ಹೇಳ್ಕೊಳೋಣ ಅಂದ್ಕೊಂಡೆ. ದತ್ತನೇ ಬಂದು ಏನು ವಿಷಯ ಅಂತ ಕೇಳ್ದ. ಆದರೂ ಕೂಡ ನನ್ನ ಹತ್ರ ಅವನಿಗೆ ಏನು ವಿಷಯ ಅಂತ ಹೇಳೋಕ್ಕಾಗ್ಲಿಲ್ವಲ್ಲ, ನಿಜವಾಗ್ಲೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಿದ್ದಾಗೆ ಅಲ್ಲಿಗೆ ನೇತ್ರ ತುಂಬ ಮುದ್ದಾಗಿ ರೆಡಿಯಾಗಿ ಸೀರೆ ಉಟ್ಕೊಂಡು ಬರ್ತಾಳೆ. ಸೀರೆ ಉಟ್ಟ ನೇತ್ರಾಳನ್ನ ನೋಡಿ ನಿಜವಾಗ್ಲೂ ಇಲ್ಲಿ ಕಳೆದೋಗ್ಬಿಡ್ತಿದ್ದಾರೆ ನಿಜವಾಗ್ಲೂ ಬಜರಂಗಿ. ಎಂದೂ ಬಜರಂಗಿನ ಈ ರೀತಿ ನೋಡಿಲ್ಲ, ಅಷ್ಟ್ರ ಮಟ್ಟಿಗೆ ಬಜರಂಗಿ ರೊಮ್ಯಾಂಟಿಕ್ ಹೀರೋ ಆಗ್ಬಿಟ್ಟಿದ್ದಾರೆ. ನೇತ್ರನ ನೋಡಿದೆ ಕಳೆದೋಗ್ತಿದ್ದಾರೆ, ತುಂಬ ಮುದ್ದಾಗೆ ಕಾಣಿಸ್ತಿದ್ಯಾ ನೇತ್ರ ಅಂತ ಹೇಳ್ತಿದ್ದಾರೆ. ಹೌದಾ, ಮುದ್ದಾಗಿ ಕಾಣಿಸ್ತಿದ್ದಾನೆ ಅಂದಾಗ ಹೆಣ್ಮಕ್ಳು ಸೀರೆ ಉಟ್ರು ತುಂಬ ಮುದ್ದಾಗೆ ಕಾಣಿಸ್ತಾರೆ ಅಂದಾಗ ಹೌದಾ, ಹಾಗಿದ್ರೆ ನಿಮಗೆ ನಾನು ಮಾಡ್ ಡ್ರೆಸ್ ಹಾಕೋದೆಲ್ಲ ಇಷ್ಟ ಆಗಲ್ಲ ಅಲ್ವಾ ಅಂತ ಕೇಳ್ತಿದ್ರೆ, ಮಾಡ್ ಡ್ರೆಸ್ ಹಾಕ್ದಾಗಂತಲ್ಲ, ನನಗದೆಲ್ಲ ಇಷ್ಟ ಇಲ್ಲ. ಹೆಣ್ಮಕ್ಳು ಯಾವತ್ತಿದ್ರೂ ಹಣೆಗೆ ಕುಂಕುಮ ಇಟ್ಟು ತಲೆಗೆ ಹೂವು ಮುಟ್ಕೊಂಡು ಸೀರೆ ಉಟ್ರೆ ನಿಜವಾಗ್ಲೂ ಕೂಡ ಲಕ್ಷಣವಾಗಿ ಕಾಣ್ತಾರೆ ಅಂತ ಬಜರಂಗಿ ಹೇಳ್ತಿದ್ದಾರೆ. ಇತ್ತ ಕಡೆ ಬಜರಂಗಿ ನಿಜವಾಗ್ಲೂ ನೇತ್ರ ನಾನು ನೋಡ್ತಿರೋ ನೋಟಕ್ಕೆ ನೇತ್ರ ಅಂತೂ ಹಾಗೆ ನಾಚಿ ನೀರಾಗ್ತಿದ್ದಾರೆ. ಏನದು ಬಜರಂಗಿ ಈ ರೀತಿ ನೋಡ್ತಿದ್ಯಾ ಅಂದಾಗ ನೋಡಿದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತದೆ ನೇತ್ರ ಅಂತ ಹೇಳ್ತಿದ್ದಾರೆ. ನಾನು ಎಂದೂ ಕೂಡ ನೀನು ಇಷ್ಟು ರೊಮ್ಯಾಂಟಿಕ್ ಆಗ್ತೀಯ ಅಂತಾನೆ ಅಂದ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ನಾನೇ ಎಷ್ಟು ಬಾರಿ ಬಂದಿದ್ರು ನೀನು ನನ್ನನ್ನು ಟಚ್ ಕೂಡ ಮಾಡ್ತಿರ್ಲಿಲ್ಲ. ಅಂಥದ್ರಲ್ಲಿ ಇವತ್ತು ಈ ರೀತಿಯಾಗಿ ನಡ್ಕೋತಿದ್ಯಾ ಅಂದರೆ ನಂಗೆ ನಿಜವಾಗ್ಲೂ ಅಚ್ಚರಿ ಆಗ್ತದೆ, ನೀನು ಇಷ್ಟು ರೊಮ್ಯಾಂಟಿಕ್ ಇದೆಯಾ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಬಜರಂಗಿ ರೊಮ್ಯಾಂಟಿಕ್ ಹೀರೋ ಹಾಗೆ ನೇತ್ರಾಳನ್ನ ಪ್ರೀತಿಯಲ್ಲಿ ಮುಳುಗೋಗಿಸ್ತಿದ್ದಾರೆ. ತದನಂತರ ಆತ ಕಡೆ ರಾಜು ಸೀಮಾ ಜೊತೆ ಅಲ್ಲಿಗೆ ಬರ್ತಿದ್ದಾರೆ. ನಂತರ ಆತ ಕಡೆ ದೃಷ್ಟಿ ಅಲ್ಲಿ ದತ್ತಾಬಾಯಿ ಕರೀತಿದ್ದಾರೆ ಅಂತ ಹೇಳ್ತದಾಗೆ ಹೋಗು ಅಲ್ಲಿಗೆ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಜ್ಯೂಸ್ ತಗೊಂಡ್ ಬರೋಣ ಅಂತ ಹೇಳಿ ಸೈಲೆಂಟ್ ಕೂಡ ಹೋಗಿರ್ತಾರೆ. ಇತ್ತ ಕಡೆ ಸೀಮಾ ರಾಜು ಜೊತೆ ಅಂದ್ರೆ ಅವಳ ತಮ್ಮನ ಜೊತೆ ಸೀಮಾ ಮನೆಗೆ ಅಂದ್ರೆ ಸಾರಿ ದೃಷ್ಟಿ ಮನೆಗೆ ಎಂಟ್ರಿ ಕೊಟ್ಟೆ ಬಿಡ್ತಾಳೆ. ಎಂಟ್ರಿ ಕೊಡ್ತದಾಗೆ ಆ ಕಡೆ ಶರು ಅಂತೂ ಫುಲ್ ಖುಷಿ ಆಗ್ತದ್ರೆ, ಈ ಕಡೆ ದೃಷ್ಟಿ ಅಂತೂ ತನ್ನ ಅಕ್ಕ ಬರ್ತಿದ್ದಾಳೆ ಅನ್ನೋ ಖುಷಿಯಲ್ಲಿ ನೋಡ್ತಿದ್ದಾಳೆ. ಈ ಕಡೆ ಸೈಲೆಂಟ್ ಜ್ಯೂಸ್ ತಗೊಂಡ್ ಬರ್ತಾರೆ. ಅಷ್ಟರಲ್ಲಿ ಇಲ್ಲಿ ಸೀಮಾನ ನೋಡಿ ಇವಳ ನೀನ್ ಯಾಕೆ ಬಂದ ಇಲ್ಲಿಗೆ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಇತ್ತ ಕಡೆ ದೃಷ್ಟಿ ಸೈಲೆಂಟ್ನೇ ನೋಡ್ತಿದ್ದಾಳೆ. ಈ ಕಡೆ ಬೇಡ ಅಂತ ಹೇಳಿ ಕಣ್ಸನ್ನೇ ಮಾಡ್ತಾರೆ ಇಲ್ಲಿ ಕಿಶೋರ್ ಅವರು ಸೈಲೆಂಟ್ಗೆ. ಯಾಕಂದ್ರೆ ದೃಷ್ಟಿಗೆ ವಿಷಯ ಗೊತ್ತಿಲ್ಲ, ಸುಮ್ಮನೆ ಇರು ಅಂತ ಹೇಳಿ. ನಂತರ ಸೈಲೆಂಟ್ಗೆ ಗೊತ್ತಾಗ್ಬಿಡುತ್ತೆ. ಬರ್ತದಾಗೆ ಈಗ ನನ್ನ ಅಕ್ಕ ರೂಪ ಅಂತ ಹೇಳಿ ದೃಷ್ಟಿ ಹೇಳಿದ ತಕ್ಷಣ ನಿಜವಾಗ್ಲೂ ಸೈಲೆಂಟ್ಗೆ ಶಾಕ್ ಆಗುತ್ತೆ. ರೂಪ ಸೀಮಾ ಇಬ್ರು ಒಬ್ರೇನಾ ಅಂತ. ನಂತರ ಇದೇನಿದು ಸೈಲೆಂಟ್ ಅಣ್ಣ, ನೀವು ಮೊದಲೇ ನನ್ನ ಅಕ್ಕ ನೋಡಿದ್ರ, ನನ್ನ ಅಕ್ಕ ರೂಪ ನಿಮ್ಗೆ ಗೊತ್ತಾ, ಯಾಕೆ ನೀವು ನೀನಾ ಅಂತ ಕೇಳಿದ್ದು ಅಂದಾಗ ಹಾಗೇನಿಲ್ಲ, ನಾನು ಅವ್ರನ್ನೆಲ್ಲ ಕೇಳಿದ್ದು, ನೀನು ಇಲ್ಲೇ ಇದೆಯಾ, ದತ್ತಾಬಾಯಿ ಕರೀತಿದ್ರು ಅಂತ ನಿನಗೆ ನಾನು ಹೇಳಿದ್ದು ಅಂತ ಹೇಳಿ ಮಾತನ್ನೇ ಉರುಳಿಸ್ಬಿಡ್ತಾರೆ ಇಲ್ಲಿ ಸೈಲೆಂಟ. ಹೌದಾ ಸೈಲೆಂಟ್ ಅಣ್ಣ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಹೇಮಾ ಗಂಡ ಕೂಡ ಶಾಕ್ ಆಗ್ತಿದ್ದಾರೆ. ಇಲ್ಲಿ ಶರು ಅದಕ್ಕೆ ಇವತ್ತು ಹೇಳಿದ್ದು ಎಲ್ಗೂ ಹೋಗದೆ ಇಲ್ಲೇ ಇರಿ ಅಂತ ಇದೇ ವಿಷಯಕ್ಕ, ಹಾಗಿದ್ರೆ ಇದು ನಿಮ್ಮ ಅಣ್ಣ ಪ್ರೀತಿ ಮಾಡ್ತಿದ್ ಸೀಮಾ ಅಲ್ವಾ ಅಂದಾಗ ಹೌದು, ಮೆತ್ತಗೆ ಮಾತಾಡಿ, ಮೆಲ್ಲಗೆ, ಯಾವುದೇ ಕಾರಣಕ್ಕೂ ಜೋರಾಗಿ ಮಾತಾಡಬೇಡಿ, ಯಾಕಂದರೆ ಇಲ್ಲಿ ದೃಷ್ಟಿಗೆ ಅವಳ ಅಕ್ಕನೇ ಸೀಮಾ ಅನ್ನೋ ವಿಷಯ ಗೊತ್ತಿಲ್ಲ, ಆಮೇಲೆ ಅಕ್ಕ ಮಾಡಿರೋ ಎಲ್ಲ ಪ್ಲಾನ್ ಫ್ಲಾಪ್ ಆಗಿಬಿಡುತ್ತೆ. ನೋಡಿದ್ರೆ ನಮ್ಮ ಅಕ್ಕನ ಮಾಸ್ಟರ್ ಮೈಂಡ್ ಹೇಗೆ ಅಂತ, ಎಂಥ ಮಾಸ್ಟರ್ ಸ್ಟ್ರೋಕ್ ಕೊಡ್ತಿದ್ದಾಳೆ ಅಂತ ಹೇಳ್ತಿದ್ದಾಳೆ ಹೇಮ. ತದನಂತರ ಈ ಕಡೆ ದೃಷ್ಟಿ ಎಲ್ರಿಗೂ ಕೂಡ ತನ್ನ ಅಕ್ಕನ ಪರಿಚಯ ಮಾಡಿಕೊಡ್ತಾಳೆ, ಮನೆಯವ್ರನ್ನ ಕೂಡ ತನ್ನ ಅಕ್ಕನಿಗೆ ಪರಿಚಯ ಮಾಡಿಕೊಡ್ತಾಳೆ. ನಂತರ ದತ್ತಾಬಾಯಿ ಹತ್ರ ಹೋಗಬೇಕು ಅಂತ ಅಂದ್ಕೊಂಡು ಹೋಗ್ಬೇಕಿದ್ರೆ ಇಲ್ಲಿ ಸೀಮಾ ಸೀರೆ ನೋಡಿ ತುಂಬ ಚೆನ್ನಾಗಿದೆ ಅಂತ ಹೇಮ ಎಲ್ಲ ಹೇಳಿದಾಗ ಅಕ್ಕ ಯಾರು ಕೊಡ್ಸಿದ್ದು ಅಮ್ಮನ ಅಂತ ಕೇಳೋದಕ್ಕೆ ಇಲ್ಲ ಅಂತ ಶರು ಕಡೆ ತೋರಿಸ್ತಾರೆ. ಶರು ಕಡೆ ನೋಡ್ತಿದ್ದಾಗೆ ದೃಷ್ಟಿಗೆ ಶಾಕ್ ಆಗುತ್ತೆ. ನಂತರ ಅತ್ತ ಕಡೆ ದತ್ತಾಬಾಯಿ ಮುಂದೆ ಇಲ್ಲಿ ಸೀಮಾ ಫೋಟೋ ಬಿದ್ದಿದೆ, ನೋಡಬೇಕು ಅನ್ಕೊಳ್ಳೋಷ್ಟರಲ್ಲಿ ದೃಷ್ಟಿ ಅಲ್ಲಿಗೆ ಬರ್ತಾಳೆ. ಏನು ಅಕ್ಕನ ಫೋಟೋ ನೋಡಬೇಕು ಅನ್ಕೋತಿದ್ರ, ಅಕ್ಕನೇ ಅಲ್ಲಿ ಬಂದಿದ್ದಾಳೆ ಬನ್ನಿ ಅಂದಾಗ ಮಲ್ಲಿಗೆ ಹೂವನ್ನ ಕಡೆನೇ ನೋಡ್ತಿದ್ದಾರೆ ದತ್ತಾಬಾಯಿ. ಹೋ ಅದಕ್ಕೆ ಸೈಲೆಂಟ್ ಅಣ್ಣ ಹೋಗು ಹೋಗು ಅಂತ ಕರೀತಿದ್ದು ಮಲ್ಲಿಗೆ ಹೂ ತಂದಿದ್ದೀರಾ ಅಂತ ಹೇಳಿ ಮಲ್ಲಿಗೆ ಹೂವನ್ನ ಗಂಡನಂದ ಮುರಿಸ್ಕೊಂಡು ತದನಂತರ ಇಬ್ರು ಕೂಡ ಬರ್ತಿದ್ರೆ ಇವತ್ತು ನಿಮ್ಮಿಬ್ರದು ಕರಾಳ ದಿನ ಅಂತ ಹೇಳಿ ಶರು ಹೇಳ್ತಿದ್ದಾಳೆ. ಜೊತೆಗೆ ನಿನ್ನಕ್ಕ ಬಂದಿರೋದು ನಿನ್ನ ಕಾಪಾಡೋಕಲ್ಲ, ನಿನಗೆ ಕಾಟ ಕೊಡುವುದಕ್ಕೆ. ಅವಳ ಮೊದಲ ಕೆಲಸ ಏನು ಗೊತ್ತಾ, ದತ್ತಾಬಾಯಿನ ಸಾಯಿಸೋದು ಅಂತ ಹೇಳ್ತಿದ್ದಾಳೆ ಶರು. ಹಾಗಾದ್ರೆ ಇಲ್ಲಿ ದತ್ತಾಬಾಯಿ ಬರ್ತಿದ್ದಾಗೆ ಸೀಮಾನ ನೋಡಿ ಶಾಕ್ ಆಗ್ತಾರೆ, ಇವಳೇನಿಲ್ಲಿ, ಇವಳು ಯಾಕೆ ಇಲ್ಲಿಗೆ ಬಂದಿದ್ದಾಳೆ ಅಂತ. ನಂತರ ಇಲ್ಲಿ ದೃಷ್ಟಿ ಹೇಳೋದು ಇವಳೇ ನನ್ನ ಅಕ್ಕ ರೂಪ ಅಂತ. ರೂಪ ಅಂತ ಪರಿಚಯ ಮಾಡ್ಕೊತಿದ್ದಾಗ ನಿಂತಲ್ಲೇ ದತ್ತಾಬಾಯಿ ಕುಸ್ತು ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿನ ಹಳಿಯ ಪ್ರೀತಿ ಸೀಮಾ ಅಂತಕ್ಕಂಥದ್ದು, ಅಂದ್ರೆ ನನ್ನ ಅಕ್ಕ ರೂಪಾನೇ ಅಂತಕ್ಕಂಥ ಸದ್ಯ ಸತ್ಯ ದೃಷ್ಟಿಗೂ ಕೂಡ ಗೊತ್ತಾಗತ್ತಾ. ಮನೆಗೆ ಬಂದಂತಹ ರೂಪ ದತ್ತನ ಕತ್ವಿಯನ್ನ ಮುಗಿಸಿ ಮುಂದ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಥವಾ ಮನೆಯಲ್ಲೇ ಪರ್ಮನೆಂಟ್ ಆಗಿ ಉಳ್ಕೋತಾಳೆ. ಸತ್ಯ ಗೊತ್ತಾಗ್ತಿದ್ದಾಗೆ ದೃಷ್ಟಿ ತನ್ನ ಅಕ್ಕನಿಗೋಸ್ಕರ ತನ್ನ ಬದುಕನ್ನೇ ತ್ಯಾಗ ಮಾಡಲಿಕ್ಕೆ ಮುಂದಾಗ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಚುಗೆ ಬೀಚ್.